ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಂಭ್ರಮ ಸಡಗರದಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಯಿತು. ಹಬ್ಬದ ಪ್ರಯುಕ್ತ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಯಿತು. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಬೆಳಗ್ಗೆಯಿಂದಲೇ ಸುಮಂಗಲೆಯರು ಮಹಾಲಕ್ಷ್ಮಿಯನ್ನ ಪೂಜಿಸುವ ಸಿದ್ಧತೆಯಲ್ಲಿ ತೊಡಗಿದ್ದರು. ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರಿದ್ದರೂ ಭಕ್ತರ ಪೂಜಾ ವೈಭವಕ್ಕೇನೂ ಕೊರತೆಯಾಗಿರಲಿಲ್ಲ. ನಗರದ ಪ್ರಮುಖ ದೇವಾಲಯಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸಲಾಯಿತು. ಅದರಲ್ಲೂ ವಿಶೇಷವಾಗಿ ಮಹಾಲಕ್ಷ್ಮಿ ಸೇರಿದಂತೆ ದೇವತೆಗಳ ದೇವಾಲಯಗಳಲ್ಲಿ ಪೂಜೆಯ ಸಂಭ್ರಮ ಜೋರಾಗಿತ್ತು. ಚಿಕ್ಕಮಗಳೂರು ನಗರದ ಐಡಿಎಸ್ಜಿ ಕಾಲೇಜು ಪಕ್ಕದಲ್ಲಿರುವ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಭಕ್ತರ ದಂಡು ಹರಿದು ಬರಲಾರಂಭಿಸಿತ್ತು. ದೇವರ ಮೂರ್ತಿಗೆ ವಿಶೇಷ ಅಭಿಷೇಕ, ಅಲಂಕಾರ ಮಾಡಿ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ನಗರದ ಹಟ್ಟಿ ಮಾರಮ್ಮ ದೇವಾಲಯದಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆ ಹಾಗೂ ವರಮಹಾಲಕ್ಷ್ಮಿ ಕಳಶವನ್ನ ವ್ರತ ನಿಯಮದಂತೆ ಪೂಜೆಯನ್ನ ಕೈಗೊಳ್ಳಲಾಗಿತ್ತು. ಆಕರ್ಷಕ ಹೂವಿನ ಅಲಂಕಾರ ಮತ್ತು ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಪ್ರಾತಃ ಕಾಲದಲ್ಲಿ varamahalakshmi ಹಬ್ಬ ಪ್ರಾತಃ ಕಾಲದಲ್ಲಿ ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಮಹಾಲಕ್ಷ್ಮಿ ದೇವಿಗೆ ಹಾಗೆ ಸಪರಿವಾರ ದೇವಗಳಿಗೆ ಫಲ ಪಂಚಾಮೃತಾಭಿಷೇಕ, ಪುಷ್ಪಾಭಿಷೇಕ, ರುದ್ರಾಭಿಷೇಕವನ್ನೆಲ್ಲ ಮಾಡಿಕೊಂಡು ಮಹಾಲಕ್ಷ್ಮಿಗೆ ದಿವ್ಯವಾದ ಮಹಾ ಅಲಂಕಾರ ಮಾಡಿಕೊಂಡು ದಿನ ದಿನ ಬೆಳಿಗ್ಗೆ ಏಳು ಗಂಟೆಯಿಂದ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಒಂದು ಸಾವಿರಾರು ಜನಗಳು ಬಂದು, ಇನ್ನು ಸಂಜೆ ಕೂಡ ಹಾಗೆ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಸಾವಿರಾರು ಜನಗಳು ಈ ಏಳು ಗಂಟೆಯಿಂದ ಬೆಳಿಗ್ಗೆ ಈ ಹನ್ನೆರಡುವರೆ ಒಂದು ಗಂಟೆ ತನಕ ಒಂದು ಒಂದೂವರೆ ಸಾವಿರ ಜನಗಳು ಆಗಮನಗೊಂಡಿದ್ದಾರೆ. ಹಾಗೆ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ಬಂದು ಮಹಾಲಕ್ಷ್ಮಿಗೆ ವಿಶೇಷ ಸೇವೆ ಅಂದ್ರೆ varamahalakshmi ವ್ರತ, ಅರ್ಚನೆ, ಪುಷ್ಪಾಭಿಷೇಕ, ರುದ್ರಾಭಿಷೇಕ ಹಾಗೆ ಫಲ ಪಂಚಾಮೃತಾಭಿಷೇಕದಿಂದ ಎಲ್ಲ ಮಾಡಿಕೊಂಡು ಮಹಾಲಕ್ಷ್ಮಿಗೆ ಭಕ್ತಿಪೂರ್ವಕದಿಂದ ಹೃದಯದಿಂದ ಸ್ಪಂದಿಸಿದ್ದಾರೆ. ದಿನ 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 ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ತುಂಬಾ ಜನ, ಸಾಕಷ್ಟು ಜನಗಳು ಬರುವಂತಹ ಆ, ಸಾಕಷ್ಟು ಜನಗಳು ಬರ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಅಷ್ಟಲಕ್ಷ್ಮೀ ಸಹಿತ ಶ್ರೀ ಮಹಾಲಕ್ಷ್ಮೀ ನಮಃ. ವರಲಕ್ಷ್ಮೀ ನಮಃ. ಇವತ್ತು ವರಲಕ್ಷ್ಮಿ ವ್ರತ ಅತ್ಯಂತ ವಿಜೃಂಭಣೆಯಿಂದ ಮಾಡಬೇಕು ಅಂತಂತ ಆಸೆ ಇಟ್ಕೊಂಡು ಈ ಸಲ ಹೊಸ ಪ್ರಯೋಗ, ಇಂಡಿವಿಜುವಲ್ ಬಂದು ಅವರವರೇ ಪೂಜೆ ಮಾಡುವ ಹಾಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ವಿ. ಬಹಳ ವಿಜೃಂಭಣೆಯಿಂದ ನಡೆದಿದೆ ಪೂಜೆ. ಎಲ್ಲ ಅಲಂಕಾರಗಳು ಎಲ್ಲ ಬಹಳ ಚೆನ್ನಾಗಿ ನಡೆದಿದೆ. ಇದೇ ತರ ಇನ್ನು ಇನ್ನೂ ಹೆಚ್ಚಿನ ಇದರಲ್ಲಿ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಮುಂದಕ್ಕೆ ಇದೇ ತರ ಮಾಡ್ತೀವಿ.